ಈ ನಪುಂಸಕ ಜಾತ್ಯತೀತರು ಏನದಾರ, ಅದು BJPಲಿ ಅದಾರ, ಕಾಂಗ್ರೆಸ್ನಲ್ಲಿ ಅದಾರ, ಎಲ್ಲದರಲ್ಲಿ ಅದಾರ. ಇವೆಲ್ಲ ಇಂಥ ನಪುಂಸಕರು ನೀ ನೇತೃತ್ವ ಕರ್ನಾಟಕ ತೊಗೊಂಡ್ರೆ, ಸಿದ್ದರಾಮಯ್ಯ ನೋಡ್ರಿ ಇವತ್ತು 4% ಅವ್ರಿಗೆ ರಿಸರ್ವೇಷನ್. ಅರೆ ನೀ ಹಾಲು ಮತಕ್ಕೆ ಕೊಡಪ್ಪ, ನೀ ಕೋಳಿ ಸಮಾಜಕ್ಕೆ ಕೊಡು, ನೀ ವಾಲ್ಮೀಕಿ ಕೊಡು. ಹಾಂ, ಒಂದು ಧರ್ಮದ ಆಧಾರದ ಮೇಲೆ ನೀವು ಮೀಸಲಾತಿ ಕೊಡ್ಲಿಕ್ಕೆ ಬರೋದಿಲ್ಲ. 4% ಕೊಟ್ರಿ ಕಾಂಟ್ರಾಕ್ಟರ್ ಅವ್ರಿಗೆ ಅಂದ್ರಿ, ಅವ್ರನ್ನೆಲ್ಲ ಶ್ರೀಮಂತ ಮಾಡ್ತಾಯಿದ್ರಿ. ಇನ್ನೊಂದು ಕಡೆ ನಿಮ್ಮ ಬಜೆಟ್ನಾಗ ಹೇಳ್ತೀರಿ 25,000 ಮುಸ್ಲಿಂ ಹೆಣ್ಮಕ್ಳನ್ನ ಆತ್ಮರಕ್ಷಣೆ ಟ್ರೈನಿಂಗ್ ಕೊಡ್ತೀವಿ ಅಂತೇಳಿ. ಅಂದ್ರೆ ನೀವು ಅಂಥ ಹೆಣ್ಮಕ್ಳ ಕಡೆಯಿಂದ ನಮ್ಮ ಹೆಣ್ಮಕ್ಳನ್ನ ಹೊಡೆಸ್ಬೇಕತ್ತೀರಾ, ಅವ್ರ ಮೇಲೆ ಅತ್ಯಾಚಾರ ಮಾಡಿಸ್ಬೇಕತ್ತೀರಾ, ಅವ್ರನ್ನ ಚಿತ್ರಹಿಂಸೆ ಕೊಡ್ಬೇಕತ್ತೀರಾ? ಇದು ಎಲ್ಲ ನೋಡ್ರಿ ಬರೇ ಓಟಿನ ಆಸೆಗಾಗಿ. ಒಬ್ಬ ಮಹಾತ್ಮ ಹೇಳ್ದ BJP, ಒಂದು ವೇಳೆ ನಮ್ಮ ತಂದೆ ಏನಾದರೂ ಮುಖ್ಯಮಂತ್ರಿ ಇದ್ದರೆ ಅಲ್ಲೇನು ಶಿವಮೊಗ್ಗದಾಗ ಚುಂಬನ ಮಾಡೋದಲ್ಲ, ತಲೆಗೆ ಬೆಲ್ಲ ಕೊಟ್ಟಲ್ಲ, ಅವನ್ನ ಗುಂಡು ಹಾಕ್ತಿದತ್ತ. ಅಯೋಗ್ಯ ನನ್ನ ಮಗನೇ, ನಿಮ್ಮ ಅಪ್ಪನೇ ಮುಖ್ಯಮಂತ್ರಿ ಇದ್ದಾಗ ಎಷ್ಟು ಚುಮ್ಮನ ಕೊಟ್ಟರೆ ಗುಂಡು ಹಾಕಿದ್ರಪ್ಪ. KG Halli DG Halli ಒಳಗೆ ಪೊಲೀಸ್ ಸ್ಟೇಷನ್ ಹೋಗ್ರಿ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಲಕ್ಕೆ ಪ್ರಯತ್ನ ಮಾಡಿದ್ರು. ಹುಬ್ಬಳ್ಳಿ ಒಳಗೆ ಏನಾಯ್ತು? ಇವತ್ತು ಹಾವೇರಿ ಒಳಗೆ ಏನಾಗ್ಲಕತ್ತದ? ಹಿಂದೂ ಹೆಣ್ಮಕ್ಳು ಸುರಕ್ಷಿತ ಅದಾರ. ನೀ ಚುಂಬನೆ ಯಾಕೆ, ಚುಂಬನೆ ಯಾವಾಗ ಯಾಕೋ ಗುಂಡು ಹಾಕ್ಲಿಲ್ಲಪ್ಪ? ನಿನ್ನ ಶಿವಮೊಗ್ಗದಾಗನೇ ನೀನು ರಕ್ಷಣೆ ಕೊಡಲಿಲ್ಲ. ಹಿಂದೂ ಒಬ್ಬ ಕಾರ್ಯಕರ್ತ ಸತ್ತ, ಅವನ ಮನೆಗೆ ಹೋಗಲಿಲ್ಲ ನೀವು. ನಾ ಮೊದಲು ಹೋದವ ಅಲ್ಲಿ ಈಶ್ವರಪ್ಪನವರು, ನಾವು ಮೊದಲು ಹೋಗಿ 5 ಲಕ್ಷ ರೂಪಾಯಿ ನಾನು ಕೊಟ್ಟವ ಆ ಕುಟುಂಬಕ್ಕೆ. ಪಾಪ ಒಂದು ಇದು ಹೊಲಿಗೆ ಇದನ್ನ ಮ್ಯಾಗ ಜೀವನ ಮಾಡುವಂಥ ಒಂದು ಕುಟುಂಬ, ಒಂದು ಕ್ಷತ್ರಿಯ ಸಮಾಜದ್ದು. ಅಂದಾಗ ನಾವು ಎಲ್ಲಿಗೆ ಹೋಗಿ ನಿಂದಿರ್ತಾ ಇದ್ದೀವಿ? ಬರೇ ಮುಖ್ಯಮಂತ್ರಿ ಆಗ್ಬೇಕು, ಲೂಟಿ ಮಾಡಬೇಕು, ವಿದೇಶನಾಗ ಆಸ್ತಿ ಮಾಡ್ಬೇಕು. ಯಾರಿಗೆ ಆಸ್ತಿ ಮಾಡ್ಲಕತ್ತೀರಿ? ದುಬೈದಾಗ ಆಸ್ತಿ ಮಾಡ್ಲಕತ್ತೀರಿ. ದುಬೈ ಯಾವುದು ಮುಸ್ಲಿಂ ಕಂಟ್ರಿ, ಅಲ್ಲಿ ಆಸ್ತಿ ನಿಮ್ಗೆ ಹೊಳ್ಳಿ ಬರ್ತದ. ಅದೇ ನೀವು ಏನು ಮಾಡಿರಲ್ಲ ಅಕ್ರಮ ಆಸ್ತಿ, ಕರ್ನಾಟಕದಾಗ ಒಂದು ಕೈಗಾರಿಕೆ ಕರೆದು ಸಾವಿರಾರು ಜನರು ಉದ್ಯೋಗ ಸಿಗ್ತಿತ್ತಲ್ಲ.
ಸರ್, ಈಗ ಇತ್ತೀಚೆಗೆ ನಡೆದಂಥ ಘಟನೆಗಳನ್ನು ನೋಡಿದ್ರೆ ಹಿಂದೂಗಳು ಜಾಗೃತಿ ಆಗಬೇಕು ಅನ್ನುವಂಥದ್ದು ಮೂಡಿದೆ.
ಇದು 100ಕ್ಕೆ 100 ಆಗಬೇಕು. ಈ ನಾಲಾಯಕ ಜಾತ್ಯತೀತ ಹಿಂದೂಗಳತ್ತೇನು ಅದಾರಲ್ಲ ನಮ್ಮ ಹಿಂದೂ ಸಮಾಜನಾಗ, ಇಂಥ ಅಯೋಗ್ಯ ನನ್ನ ಮಕ್ಕಳನ್ನ ಇನ್ನು ಎಂದೂ ನಂಬಾರ್ದು ಜನ. ನಾವು ಸಂತೋಷ್ ಲಾಡ್ ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡ್ತಿದ್ದಲ್ಲ, ಈಗ ಅಲ್ಲಿ ಹೋಗ್ಯಾನ, ಎದಕ್ಕೆ ಹೋಗ್ಯಾನ? ಹೆಣ ತರ್ಲಕ್ಕ. ಇವನು ಹೆಣ ತರ್ಲಕ್ಕೆ ಕಳ್ಸ್ಲಕತ್ತಾರ ಸಿದ್ದರಾಮಯ್ಯ. ಹಾಂ, ಏನು ಮಾತಾಡ್ತಾನೆ ಅವ್ನು? ಸಂತೋಷ್ ಲಾಡ್ ಬಾಯಿಗೆ ಬಂದಂಗೆ ಮೋದಿಯವ್ರಿಗೆ ಬೈತಾರೆ, BJPಗೆ ಬೈತಾರೆ, ಹಿಂದೂ ನಾಯಕರಿಗೆ ಬೈತಾರೆ. ಇವ್ರು ಯಾರು ಅವರು? ಸಂತೋಷ್ ಲಾಡ್ ಛತ್ರಪತಿ ಶಿವಾಜಿ ಮಹಾರಾಜರು ಹುಟ್ಟಿದಂಥ ಮರಾಠ ಸಮಾಜದವ್ರು. ಎಂತ ಇವು ಜಾತ್ಯತೀತ ಏನು ಹಣಿಪಟ್ಟು ಕಟ್ಕೊಂಡು ಇವತ್ತು ಏನು ಮಾಡ್ತಾ ಇದ್ದಾರೆ? ನಮ್ಮ ದೇಶದ ದುರಂತ, ಇಂಥವ್ರ ನಾಯಕತ್ವ ಈ ದೇಶದಲ್ಲಿ ನಾಶ ಆಗೋದು. ಇವ್ರು ಯಾರು ಅವರು? ಸಂತೋಷ್ ಲಾಡ್ ಛತ್ರಪತಿ ಶಿವಾಜಿ ಮಹಾರಾಜರು ಹುಟ್ಟಿದಂಥ ಮರಾಠ ಸಮಾಜದವ್ರು. ಎಂತ ಇವು ಜಾತ್ಯತೀತ ಏನು ಹಣಿಪಟ್ಟು ಕಟ್ಕೊಂಡು ಇವತ್ತು ಏನು ಮಾಡ್ತಾ ಇದ್ದಾರೆ? ನಮ್ಮ ದೇಶದ ದುರಂತ, ಇಂಥವ್ರ ನಾಯಕತ್ವ ಈ ದೇಶದಲ್ಲಿ ನಾಶ ಆಗೋದು.
ಇಲ್ಲಾಂದರೆ ಹಿಂದೂಗಳಿಗೆ ಭವಿಷ್ಯನೇ ಇಲ್ಲ. ಯಾವ ಹಿಂದೂ ಪರವಾಗಿ ಗಟ್ಟಿಯಾಗಿ ನಾಯಕ ಆಗ್ತಾನೆ ಅವನಿಗೆ ಹಣ ಮಾಡಬೇಕು ಆಸೆಗೆ ಬಿದ್ದರೆ, ಶಿವಮೊಗ್ಗ ಏರ್ಪೋರ್ಟ್ ಯಾರಿಗೆ ಕಾಂಟ್ರಾಕ್ಟ್ ಕೊಟ್ರಿ? ಭಾಳ ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ ಮಕ್ಕಳು. ಒಬ್ಬ ಮುಸ್ಲಿಂ ಕೊಟ್ಟರು, ಎಷ್ಟು ಅಬೋ 100 ಕೋಟಿ ರೂಪಾಯಿ, 140 ಕೋಟಿ ರೂಪಾಯಿ ಕೊಟ್ಟರು. ಆ 40 ಕೋಟಿ ಯಾರು ತಿಂದರು? ಇವರೇ ಅಯೋಗ್ಯ ನನ್ನ ಮಕ್ಕಳು. ಮತ್ತೆ ಹೇಳ್ತಾರೆ ನಾವು ಮುಸ್ಲಿಮರ
ಸರ್,
ಸರ್, ಈಗ ಜಮ್ಮು
ವಿರೋಧಿ.
ಇನ್ನೊಂದು ನಿನ್ನೆ
ಕಾಶ್ಮೀರದಲ್ಲಿ ದಾಳಿ ಪ್ರಕರಣ ಸಂಬಂಧಪಟ್ಟಾಗೆ 371 ಅನ್ನ ರದ್ದು ಮಾಡಿರೋದೇ ಇದಕ್ಕೆ ಕಾರಣ ಅಂತ ಹೇಳಿ ಬಿಂಬಿಸಲಾಗ್ತದೆ.
ಮತ್ತೇನು ಪಾಕಿಸ್ತಾನ ಮಾಡ್ಬೇಕಾಗಿತ್ತ? ಒಂದು ದೇಶನಾಗ ಎರಡು ಜೆಂಡಾ, ಭಾರತ ಧ್ವಜ ಒಂದು ಬೇರೆ, ಕಾಶ್ಮೀರದ ಒಂದು ಧ್ವಜ ಬೇರೆ. ನಮ್ಮ ದೇಶನಾಗ ಆಗುವಂಥ ಕಾನೂನು ಅಲ್ಲಿ ಯಾವ ಜಾರಿ ಆಗ್ತಿದ್ದಿಲ್ಲ. ಅವರು ನಮ್ಮ ಪೊಲೀಸರನ್ನ, ನಮ್ಮ ಮಿಲಿಟ್ರಿ ಅವ್ರನ್ನ ರುಂಡ ಕತ್ತರಿಸ್ತಿದ್ರು. ನಮ್ಮ್ಯಾಗ ಇಷ್ಟೆಲ್ಲ ಆದ್ರೂ ಸಹಿತ ಯಾರೂ ನಿರ್ಣಯ ಮಾಡಿಲ್ಲ. ಅದು ಐತಿಹಾಸಿಕ ನಿರ್ಣಯ ಮೋದಿಯವ್ರು ಮಾಡಿದ್ದು. 370 ಆರ್ಟಿಕಲ್ ತೆಗೆದ ಮ್ಯಾಗನೂ ಇಲ್ಲಿ ಅಂತಾನೆ ಶಾಂತಿ ಇತ್ತಲ್ಲ. ಈಗ ಯಾಕೆ ಹೇಳ್ತಾ ಇದೆ ಅಂದ್ರೆ ಹತಾಶೆ ಆಗ್ಯಾರ. ಕೊನೆಯದು ಪಾಕಿಸ್ತಾನಕ್ಕೆ ಏನಾಗಿದೆ, ಇನ್ನು ನಮ್ಮ ಭವಿಷ್ಯ ಎಲ್ಲ ಕಾಶ್ಮೀರ್ನಾಗ. ಯಾಕಂದ್ರೆ ಡೆವಲಪ್ಮೆಂಟ್ ಸಿಕ್ಕಾಪಟ್ಟೆ ಮಾಡಿದ್ರು ಮೋದಿಯವರು. ಇನ್ನು ಎಂದೂ ಭಾರತದಿಂದ ಪಾಕಿಸ್ತಾನ ಏನು ಕಾಶ್ಮೀರ ವಾಪಸ್ ತಗೋದು ಆಗುದಿಲ್ಲ ಅನ್ನೋದು ಭಯ. ಇನ್ನು ಕೆಲವೇ ದಿವಸ ಬಲೂಚಿಸ್ತಾನ ಸಹಿತ ಭಾರತದ ಭಾಗ ಆಗ್ತದೆ, ಪಾಕಿಸ್ತಾನ 4 ಭಾಗ ಆಗ್ತದೆ ಅನ್ನೋಂಥ ಭಯ ಇವತ್ತು ಪಾಕಿಸ್ತಾನ ಬಂದಿದ್ರಿಂದ ಇವತ್ತೇನಾರು ನಮ್ಮ ಸೈನಿಕರು ಗೌರವಯುತವಾಗಿ ಸ್ವಾಭಿಮಾನದಿಂದ ಕಾಶ್ಮೀರದಲ್ಲಿ ಸೇವೆ ಮಾಡ್ತಿರೋದು ನರೇಂದ್ರ ಮೋದಿ ಕಾರಣ.
ಸರ್, ಈಗ ಪುಲ್ವಾಮಾ ದಾಳಿ ಬಳಿಕ ಮತ್ತೊಂದು ದಾಳಿ ಆಗಿರ್ತಕ್ಕಂಥದ್ದು, ಇದು ಎಲ್ಲೋ ಒಂದ್ ಕಡೆ ಕೇಂದ್ರ ಸರ್ಕಾರದ ಭದ್ರತಾ ವೈಫಲ್ಯನ ಸರ್ ಇದು?
ನೋಡ್ರಿ, ಎಲ್ಲಾನು ಕಣ್ಣಿಟ್ಟು ಇಷ್ಟು 10 ವರ್ಷ ಏನೂ ಆಗಿಲ್ಲ. ಒಂದು ಘಟನೆ ದಿಂದ ನೀವು ಇಡೀ ಪೂರ್ತಿ ಭದ್ರತಾ ವಿಫಲ ಅಲ್ಲಕ್ಕಾಗೋದಿಲ್ಲ. ಸಾಕಷ್ಟು ಅಲ್ಲಿ ನಮ್ಮ ಮಿಲ್ಟ್ರಿ ಆಗಲಿ ಪೊಲೀಸರಾಗಲಿ ಪ್ರಯತ್ನ ಮಾಡ್ತಿರ್ತಾರೆ. ಆದ್ರೆ ಅಲ್ಲಿಯೂ ಕೆಲವೊಂದು ಮಂದಿ ಅವ್ರು ಇರ್ತಾರಲ್ಲ, ಪೊಲೀಸ್ ಡ್ರೆಸ್ನಲ್ಲೇ ಬಂದ್ಬಿಟ್ಟಾರೆ ಭಯೋತ್ಪಾದಕರು. ಗುರ್ತು ಹೆಂಗೆ ಆಗ್ಬೇಕ್ರಿ? ಸಾಮಾನ್ಯ ಜನರಿಗೆ ಹೆಂಗೆ ಗುರ್ತಾಗಬೇಕು? ಪೊಲೀಸ್ ಡ್ರೆಸ್ನಲ್ಲಿ ಬಂದು ಗುಂಡು ಹಾಕಿದಾಗ ಮತ್ತು ಭದ್ರತಾ ವೈಫಲ್ಯ ಅನ್ನೋಕ್ಕಿಂತ ಇಡೀ ವ್ಯವಸ್ಥೆ ಇವತ್ತು ನಾವು ಚುನಾವಣೆ ಇನ್ನೂ ಮಾಡಬಾರ್ದಾಗಿತ್ತು. ನಮ್ಮ ಸರ್ಕಾರದ ನಮ್ಮ ನರೇಂದ್ರ ಮೋದಿಯವ್ರ ನಿಲುವಿತ್ತು. ಆದರೆ ಸುಪ್ರೀಂ ಕೋರ್ಟ್ ದಿನ ಎದ್ದು ಕೂಡ ಚುನಾವಣೆ ಮಾಡಿ ಚುನಾವಣೆ ಮಾಡಿ ಪ್ರಜಾತಂತ್ರ ಉಳಿಸಿ ಏನಾಯ್ತು ಇವತ್ತು? ಅದನ್ನು ಕೇಂದ್ರಾಡಳಿತ ಪ್ರದೇಶ ಮಾಡೋಕೆ ಸಂಪೂರ್ಣ ಕಾಶ್ಮೀರ.
ಸರ್,
ಯಾವ ಮುಖ್ಯಮಂತ್ರಿ ಬೇಡ, ಯಾವ ನನ್ನ ಮಗ ಬೇಡ ಅಲ್ಲಿ. ಈಗ ಹೆಂಗೆ ದಯ್ಯು ದಮ್ಮನ್ನು ನಮ್ಮ ಏನು ವೀರ್ ಸಾವರ್ಕರ್ ಅವ್ರದ್ದು ಕಾರಾಗೃಹ ಆಗಿತ್ತಲ್ಲ, ಅದು ಯಾವುದದು ಅಂಡಮಾನ್, ಏನು ಕೇಂದ್ರಾಡಳಿತ ಪ್ರದೇಶ ಅದಾವು ಇವತ್ತೇನು ತ್ರಿವೇಂದ್ರಮ್ ಇದೆ, ಅದೇ ಮಾದರಿಯಲ್ಲಿ ಇದೇನು ಇದು ಯಾವುದದು ತಿರುಚಿ ಯಾವ್ದ್ರ ಅದು, ಅದಕ್ಕೆ ಹಂಗೆ ದಿಲ್ಲಿ ಇವೆಲ್ಲ ಕಂಟ್ರೋಲ್ ಯಾರ್ಯಾರ ಕೈಗಿರ್ಬೇಕಂದ್ರೆ ನೇರವಾಗಿ ಕೇಂದ್ರ ಸರ್ಕಾರದಿಂದ ಪೊಲೀಸರು ಇರಬೇಕು, ನೇರವಾಗಿ ಕೇಂದ್ರ ಸರ್ಕಾರದ ಮಿಲ್ಟ್ರಿ ಇರಬೇಕು. ಅಂದಾಗ ಈ ಅಂಥ ಇವ್ರನ್ನೆಲ್ಲ ನಾಶ ಮಾಡುತ್ತಾನ ಕೇಂದ್ರ ಆಡಳಿತ ಅವಶ್ಯ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.